ಮನಃಶಾಂತಿ ಬೇಕಿದ್ರೆ ಪರದೋಷ ನೋಡಬೇಡಿ. ಶ್ರೀಮತಿ ಎಚ್ ಲಕ್ಷ್ಮೀದೇವಮ್ಮ. ಶ್ರೀಮಾತೆ ಶಾರದಾ ದೇವಿಯವರು ಹೇಳಿದಂತೆ ನಮಗೆ ಮನಃಶಾಂತಿ ಬೇಕಿದ್ರೆ ಪರದೋಷ ನೋಡಬೇಡಿ ಎಂದು ಚಳ್ಳಕೆರೆಯ ಶಾರದಾಶ್ರಮದ ಸದ್ಭಕ್ತರಾದ ಎಚ್ ಲಕ್ಷ್ಮೀದೇವಮ್ಮ ಹೇಳಿದರು. ಚಳ್ಳಕೆರೆಯ ಶಾರದಾಶ್ರಮದ ಸದ್ಭಕ್ತರಾದ ಎಂ ಗೀತಾ ನಾಗರಾಜ್ ಅವರ ಶಾಂತಿನಗರದ ಸಮೃದ್ಧಿ ನಿವಾಸದಲ್ಲಿ ಆಯೋಜಿಸಲಾಗಿದ್ದ ವಾರದ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು ಮಾತನಾಡಿದರು. ಶಾರದಾ ಮಾತೆಯವರ ಜೀವನ ಮತ್ತು ಸಂದೇಶಗಳ ಬಗ್ಗೆ ಉಪನ್ಯಾಸ ನೀಡಿದರು. ಶುದ್ಧವಾದ ಮನಸ್ಸೇ ಮನುಷ್ಯನಿಗೆ ದಾರಿ ತೋರಿಸುತ್ತೆ. ಕ್ಷಮೆಯೇ ದೊಡ್ಡ ತಪಸ್ಸು, ತಾಳ್ಮೆಯೇ ಅತ್ಯಂತ ಶ್ರೇಷ್ಠ ಗುಣವಾಗಿದ್ದು, ಮನುಷ್ಯ ತನ್ನ ಪಾಲಿಗೆ ಬಂದ ಕೆಲಸವನ್ನು ಅತ್ಯಂತ ಶ್ರದ್ಧೆಯಿಂದ ಭಗವಂತನ ಪೂಜೆ ಎಂಬ ಭಾವನೆಯಿಂದ ಮಾಡಬೇಕು ಅಂತ ತಿಳಿಸಿದರು. ಶ್ರೀಮಾತೆ ಶಾರದಾದೇವಿಯವರ ಜೀವನದ ಒಂದೊಂದು ಘಟನೆಯೂ ನಮ್ಮ ನಿತ್ಯ ಬದುಕಿಗೆ ದಾರಿದೀಪವಾಗಿದ್ದು, ಅವರ ಜೀವನ ಮತ್ತು ಸಂದೇಶಗಳ ಬದು ಬೆಳಕಿನಲ್ಲಿ ನಾವು ಸಾರ್ಥಕ ಬದುಕನ್ನು ಕಟ್ಟಿಕೊಳ್ಳಬೇಕಿದೆ ಎಂದರು. ಈ ಸತ್ಸಂಗದ ಪ್ರಯುಕ್ತ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀರಾಮರಕ್ಷಾ ಸ್ತೋತ್ರ ಪಠಣ, ವಿಶೇಷ ಭಜನೆ ಮತ್ತು ಶ್ರೀ ಶಾರದಾದೇವಿ ಜೀವನ ಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮವನ್ನು ಯತಿಶಂ ಸಿದ್ದಾಪುರ ಅವರು ನಡೆಸಿಕೊಟ್ರು. ಈ ಸತ್ಸಂಗ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಎಂ ಗೀತಾ ನಾಗರಾಜ್, ನಿರ್ಮಲಾ ಸಂಗಮೇಶ್, ಮಲ್ಲಿಕಾ ಶಿವಕುಮಾರ್, ಸುನಂದ ಶಿವಣ್ಣ, ಅನಿರುದ್ಧ್, ಪಿ ಎಸ್ ಮಾಣಿಕ್ಯ ಸತ್ಯನಾರಾಯಣ್, ಗೀತಾ ವೆಂಕಟೇಶ್ ರೆಡ್ಡಿ, ಪಂಕಜ ಚನ್ನಪ್ಪ, ಗೀತಾ ಸುಂದರೇಶ್, ಶುಭ ಸೋಮಶೇಖರ್, ಮೋಹಿನಿ ಮಲ್ಲಿಕಾ ರುದ್ರೇಶ್, ಪದ್ಮ ರಾಮಚಂದ್ರಪ್ಪ, ದೀಕ್ಷಾ ವಿನುತಾ ವಿನಯ್ ಚಂದನ್, ವಿದ್ಯಾ ವಿನಯ್, ಈಶಾನ್ ದಿಶಾನ್, ರಾಜೇಶ್ವರಿ ಜಗದೀಶ್, ಬಿಟಿ ಗಂಗಾಂಬಿಕೆ, ಕವಿತಾ ವೆಂಕಟೇಶ್, ಗಾಯನ ಗಾಯತ್ರಿ ಸೇರಿದಂತೆ ಸದ್ಭಕ್ತರು ಭಾಗವಹಿಸಿದರು. ವರದಿ ಯತೀಶಂ ಸಿದ್ದಾಪುರ್, ಚಳ್ಳಕೆರೆ.
ಮಾಯೇ. ನಮೋ ಗೌರಿ ನಾರಾಯಣಿ ಶ್ರೀ ದುರ್ಗಾ ಮಾಯೇ. ನಿನ್ನಯ ಕೃಪೆ ಇಲ್ಲದಿರಲು ಕಾವರಾರು ತಾಯಿ, ಕಾವರಾರು ತಾಯಿ. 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 ನಮೋ ಗೌರಿ ನಾರಾಯಣಿ ಶ್ರೀ ದುರ್ಗಾ ಮಾಯಿ. ನಮೋ ಗೌರಿ ನಾರಾಯಣಿ ಶ್ರೀ ದುರ್ಗಾ ಮಾಯಿ. ನಮೋ ಗೌರಿ ನಾರಾಯಣಿ.
ಮಾತ್ರ ನೀನು ಅದಕ್ಕೆ ತಕ್ಕಂತೆ ಆಚಾರದಿಂದಿರಬೇಕು. ಕೇವಲ ಜಾತಿಯ ಅಭಿಮಾನದ ದೃಷ್ಟಿಯಿಂದ ಕಾಯಾಲಿಗಾಗಿ ಅದನ್ನು ಹಾಕಿಕೊಳ್ಳುವುದಲ್ಲ. ಇನ್ನು ನೀನು ಇತರ ಮಂತ್ರಗಳನ್ನು ಜಪಿಸುವುದರ ಕುರಿತಾಗಿ ಬರೆದಿರುವೆ. ನೀನು ನಿನ್ನ ಇಷ್ಟ ಮಂತ್ರದ ಜಪವನ್ನು ಮಾಡಿ ಮುಗಿಸಿದ ಮೇಲೆ ಇತರ ಯಾವ ಮಂತ್ರವನ್ನು ಬೇಕಾದರೂ ಜಪಿಸಬಹುದು. ಅಂದರೆ ಸುಮ್ಮನೆ ಜಾತಿ ಅಭಿಮಾನಕ್ಕೋಸ್ಕರ ಆ ಜನಿವಾರವನ್ನು ಧರಿಸಬಾರ್ದು. ಅದರ ಅಂದ್ರೆ ಅದು ಧರಿಸಿದ ಮೇಲೆ ಅದು ತುಂಬಾ ಆಚಾರದಿಂದ ಇರಬೇಕು. ಆಮೇಲೆ ಶ್ರೀಮಾತೆ ಹೇಳ್ತಾ ಇದ್ದಾರೆ, ಸ್ವಾಮೀಜಿ ಹೇಳ್ತಾ ಇದ್ದಾರೆ, ಶ್ರೀಮಾತೆ ಹೇಳ್ತಾ ಇದ್ದಾರೆ ಏನಂತ, ನೀನು ಇಷ್ಟ ನಿನ್ನ ಇಷ್ಟ ಮಂತ್ರದ ಜಪವನ್ನ ಮಾಡಿ ಮುಗಿಸಿದ ಮೇಲೆ ಇತರ ಯಾವ ಮಂತ್ರವನ್ನು ಬೇಕಾದರೂ ಜಪ ಜಪ ಮಾಡ್ಬೋದು. ಈಗ ರಾಮಕೃಷ್ಣ ಪರಂಪರೆಯಲ್ಲಿ ನಾವು ರಾಮಕೃಷ್ಣ ಮಂತ್ರವನ್ನು ತಗೊಂಡಿರ್ತೀವಿ. ಆಮೇಲೆ ಮನೆಯಲ್ಲಿ ಏನಂದ್ರೆ ಶಿವ ಪೂಜೆ ಮಾಡ್ಬೇಕಾದ್ರೆ ಓಂ ನಮಃ ಶಿವಾಯ ಹೇಳ್ತಿರ್ತೀವಿ. ಆದ್ರೆ ಶ್ರೀಮಾತೆ ಹೇಳ್ತಾರೆ ಅದನ್ನು ಮಾಡ್ಬೋದು, ನೀನು ಇಷ್ಟ ಮಂತ್ರದ ಜಪವನ್ನು ನೀನು ಮಾಡಿ ಮತ್ತೆ ನೀನು ಈ ಥರ ಯಾವ ಮಂತ್ರವನ್ನು ಬೇಕಾದ್ರೂ ಜಪ ಮಾಡ್ಬೋದು ಅಂತ ಶ್ರೀಮಾತೆಯವರು ಹೇಳ್ತಾ ಇದ್ದಾರೆ. ಜಪ ಮಾಡುವ ಸಮಯದ ವಿಷಯದಲ್ಲಿ ನಿಧಿ ವಿಧಿ ನಿಷೇಧವೇನೂ ಇಲ್ಲ. ಆದರೆ ಪ್ರಾತಃ ಕಾಲ ಮತ್ತು ಸಂಧ್ಯಾಕಾಲ ಅತ್ಯಂತ ಪ್ರಶಸ್ತವಾದವು. ಅಂದ್ರೆ ಜಪವನ್ನು ಯಾವಾಗ ಮಾಡ್ಬೇಕು ಅಂತಂದ್ರೆ ಬೆಳಗ್ಗೆ ಮತ್ತು ಸಂಜೆ ಮಾಡ್ಬೇಕು, ಅದು ತುಂಬಾ
ಕೊಡು ಎನಗೆ ಒಂದೇ ದೊಡ್ಡದು. ಜನರ ಒಳಗೆ ಮಾನಭಂಗ ಮಾಡಿದವರಿಗೆ, ಜನರ ಒಳಗೆ ಮಾನಭಂಗ ಮಾಡಿದವರಿಗೆ ಜೇನುತುಪ್ಪ ಸಕ್ಕರೆ ಊಟ ಆಗಲವರಿಗೆ, ಜೇನುತುಪ್ಪ ಸಕ್ಕರೆ ಊಟ ಆಗಲವರಿಗೆ. ಹಾನಿ ಬಾರದಂತ ಲೋಕ ಬರಲಿ ಅವರಿಗೆ, ಹಾನಿ ಬಾರದಂತ ಲೋಕ ಬರಲಿ ಅವರಿಗೆ. ಮಹಾನುಭಾವನ ತನಕ ಮುಕ್ತಿ ಕೊಡೋ ಕೇಶವ. ಏನು ಬೇಡಲಿ ರಾಮಕೃಷ್ಣ ಜಗವೆಂಬುದು, ಜ್ಞಾನ ಭಕ್ತಿ ಕೊಡು ಎನಗೆ ಒಂದೇ ದೊಡ್ಡದು. ಜ್ಞಾನ ಭಕ್ತಿ ಕೊಡು ಎನಗೆ ಒಂದೇ ದೊಡ್ಡದು. ಜ್ಞಾನ ಭಕ್ತಿ ಕೊಡು ಎನಗೆ ಒಂದೇ ದೊಡ್ಡದು.
ಅವರ ನುಡಿಮುತ್ತುಗಳು ಮತ್ತು ಕೆಲವು ಸಂಘಟನೆಗಳು. ಶ್ರೀ ಮಾತೆಯವರು ನಮ್ಮನ್ನುದ್ದೇಶಿಸಿ ಹೇಳಿರುವ ಮಾತುಗಳು ಎಲ್ಲದಕ್ಕೂ ಹೇಳಿ ಹೇಳಿರುವಂಥ ಮಾತುಗಳು. ಹೊಸ ಪ್ಲೇಸ್. ಒಂದನೇದು, ಎಲ್ಲದಕ್ಕೂ ಮನಸ್ಸೇ ಕಾರಣ. ಮನಸ್ಸಿನ ಸಹಕಾರ ತುಂಬ ಮುಖ್ಯ. ಶುದ್ಧವಾದ ಮನಸ್ಸು ಮನುಷ್ಯನಿಗೆ ದಾರಿ ತೋರಿಸುತ್ತದೆ. ಇದು ಒಂದನೇದು. ಎರಡನೇದು, ಕ್ಷಮೆಯೇ ದೊಡ್ಡ ತಪಸ್ಸು. ತಾಳ್ಮೆಯೇ ಅತ್ಯಂತ ಶ್ರೇಷ್ಠ ಗುಣ. ಮನುಷ್ಯ ತನ್ನೆಲ್ಲ ಕರ ಕರ್ತವ್ಯಗಳನ್ನು ದೇವರ ಹೆಸರಿನಲ್ಲಿ ನಿಸ್ಸಂಗ ಭಾವದಿಂದ ನಿರ್ವಹಿಸಬೇಕು. ಇದು ಮೂರನೇದು. ನಾಲ್ಕನೇದು, ಚಾಡಿ ಹೇಳಬೇಡ, ಚಾಡಿ ಕೇಳಬೇಡ. ಐದನೇದು, ಆಸೆಯನ್ನು ಇಟ್ಟುಕೊಳ್ಳಬೇಡ. ಆರನೇದು, ನಿನ್ನ ಪಾಲಿಗೆ ಬಂದ ಕೆಲಸವನ್ನು ಶ್ರದ್ಧೆ ಪ್ರೀತಿಯಿಂದ ಮಾಡು, ಭಗವಂತನ ಪೂಜೆ ಅಂತ ಮಾಡು. ಏಳನೇದು, ಎಂಟು ಹೆಚ್ಚು ಹೆಚ್ಚು ಗುರುಪದೇಶಿಸಿದ ಮಂತ್ರವನ್ನು ಹೇಳುತ್ತಿರು. ಎಂಟನೇದು, ಬೇರೆಯವರ ತಪ್ಪುಗಳನ್ನು ಹುಡುಕಬೇಡ. ಇವಿಷ್ಟು ಶಾರದಾ ಮಾತೆ ಕೆಲವು ಹೇಳಿರುವಂಥ ನುಡಿಮುತ್ತುಗಳು ಅಂತ ಹೇಳ್ಬೋದು.
ಮನಃಶಕ್ತಿ ಬೇಕಾಗುತ್ತದೆ. ಅದನ್ನೆಲ್ಲ ನಾವು ಅನುಸರಿಸಬೇಕಾದ್ರೆ ಜೀವನದಲ್ಲಿ ಮನಃಶಕ್ತಿ ಬೇಕಾಗುತ್ತೆ. ಸಾಮಾನ್ಯವಾಗಿ ನಾವು ತೊಡರ್ತೀವಿ, ಆಮೇಲೆ ಅದನ್ನೇ ಮಾಡ್ತಾ ಇರ್ತೀವಿ. ಅದಕ್ಕೆ ಮನಸ್ಸು ಮನಸ್ಸಿನ ಒಂದು ಶಕ್ತಿ ಬೇಕಾಗುತ್ತದೆ. ಮನಸ್ಸಿಗೆ ಮತ್ತು ಬುದ್ಧಿಗೆ ಸದ್ವಿಚಾರಗಳು ಬೇಕಾಗುತ್ತವೆ. ಮನಸ್ಸಿನ ನಿಗ್ರಹ ಬೇಕಾಗುತ್ತದೆ. ಆದ್ದರಿಂದ ದಿವ್ಯತ್ರಯರ ಜೀವನದಲ್ಲಿ ಜೀವನವನ್ನು ಓದಿ ಆಸೆ ಕಡಿಮೆ ಮಾಡಿಕೊಳ್ಳಬೇಕು. ಶ್ರೀಮಾತೆಯವರ ಜೀವನದಲ್ಲಿ ಬಂದಂತಹ ಒಂದು ಘಟನೆ, ನಾಟಕಗಳಲ್ಲಿ ಪಾತ್ರ ಮಾಡುತ್ತಿದ್ದ ಹೆಣ್ಣು ಮಕ್ಕಳ ಬಗ್ಗೆ ಎಲ್ಲರೂ ತುಚ್ಛವಾಗಿ ಕಾಣುತ್ತಿದ್ದರು. ಅವರ ಬಗ್ಗೆ ದೋಷಪೂರಿತವಾದ ಮಾತುಗಳನ್ನು ಆಡುತ್ತಿದ್ದರು. ಅವರಿಗೆ ದುಃಖವಾಗುವಂತಹ ಮಾತುಗಳನ್ನು ಕೊಡು ಆಡುತ್ತಿದ್ದರು. ಅದಕ್ಕೆ ಶ್ರೀಮಾತೆಯವರು ಅವರ ಬಗ್ಗೆ ಸಾಂತ್ವನದ ಮಾತುಗಳನ್ನು ಹೇಳಿ, ಅವರು ಮಾಡುವ ಪಾತ್ರಗಳ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ, ಅದು ಒಂದು ಕಲೆ, ಕಲಾದೇವಿಯನ್ನು ನೀವು ಪೋಷಿಸಿ ಆರಾಧಿಸುವವರು, ನೀವು ಎಂದೂ ಸಮಾಜಕ್ಕೆ ಒಳ್ಳೆಯ ನೀತಿಗಳನ್ನು ತಿಳಿಸುವವರು, ಅದಕ್ಕೆ ನೀವು ಹೆಮ್ಮೆ ಪಡಬೇಕು. ಆದ್ದರಿಂದ ಮನಸ್ಸನ್ನು ನೊಂದುಕೊಳ್ಳಬಾರದು ಎಂದು ಒಳ್ಳೆಯ ಮಾತುಗಳನ್ನು ಮಾತಾಜಿ ಅವರಿಗೆ ಹೇಳ್ತಾ ಇದ್ದರು. ಇದು ಒಂದು ಘಟನೆ ಬಂದಂಥದ್ದು. ನಿಷ್ಠೆಯಿಂದ ಮಾಡ್ತಾ ಇದ್ದ. ಕಳ್ಳತನ ಮಾಡಿ ಬಡಬಗ್ಗರಿಗೆ ಹಂಚುತ್ತಿದ್ದ. ಅದು ಅವನ ನಿಯಮ. ಅವನು ತನ್ನ ವೃತ್ತಿಯನ್ನು ಬಹಳ ತೃಪ್ತಿಯಿಂದ ಪಡ್ತಿದ್ದ ಮತ್ತು ತೃಪ್ತಿಯಿಂದ ಮಾಡುತ್ತಿದ್ದ. ಅಲ್ಲಿ ಅವನ ಸ್ವಾರ್ಥವಿರಲಿಲ್ಲ. ಏಕೆಂದರೆ ಆ ಡಕಾಯಿತ ಕಾಳಿದೇವಿಯನ್ನು ಬೇಡಿಕೊಂಡು ತನ್ನ ವೃತ್ತಿಗೆ ಹೋಗ್ತಿದ್ದ. ಕಳ್ಳತನ ಮಾಡೋದಕ್ಕೆ ತಾ ದೇವಿಗೆ ಬೇಡಿಕೊಂಡು, ಅಮ್ಮ ನನಗೆ ಆದಷ್ಟು ಬೇಗ ಸಿಗ್ ಭಾಳ ಸಿಗಲಿ, ಅದನ್ನು ಬಡಬಗ್ಗರಿಗೆ ಅನುಕೂಲವಾಗಲಿ ಅಂತ ಅವನು ಬೇಡ್ಕೊಂಡು ಹೋಗ್ತಾ ಇದ್ದ. ವೃತ್ತಿಗೆ ಹೋಗುತ್ತಿದ್ದ, ಕದ್ದದ್ದನ್ನು ತಂದು ಬಡವರಿಗೆ ಹಂಚುತ್ತಿದ್ದ. ಇದು ಒಂದು ಘಟನೆ. ಇನ್ನೊಂದು ಮತ್ತೊಂದು, ಒಬ್ಬ ಭಕ್ತ ಮಹಿಳೆ ಬಹಳ ದುಃಖದಿಂದ ನಿಂತಿದ್ದಳು. ಅದನ್ನು ನೋಡಿದ ಶ್ರೀಮಾತೆಯವರು, ಮಗು, ನಿನಗೆ ಮನಃಶಾಂತಿ ಬೇಕಾದರೆ ಪರರ ಪರರ ಮಾತುಗಳನ್ನು ಕೇಳಬೇಡ, ಅವರ ದೋಷಗಳನ್ನು ನೋಡಬೇಡ, ನಿನ್ನ ದೋಷವನ್ನು ನೀನೇ ತಿದ್ದುಕೋ, ಆದ್ದರಿಂದ ನಿನಗೆ ಮನಃಶಾಂತಿ ದೊರೆಯುತ್ತದೆ. ನಿನ್ನ ತಪ್ಪನ್ನು ನೀನೇ ತಿದ್ದುಕೊಳ್ಳಬೇಕು. ಇತರರ ದೋಷಗಳನ್ನು ನೋಡುವ ಭಾಗ್ಯ ನಮಗೆ ಬೇಡೇ ಬೇಡ. ಇದು ಸಾ ಇದು ಒಂದು ಪಾಲಿಸುವಂತ. ಮತ್ತೊಂದು ಘಟನೆ, ಒಮ್ಮೆ ಅವರ ಮನೆಯಲ್ಲಿದ್ದ ರಾಧೆ ಸಾಕಿದ ಒಂದು ಮುದ್ದು ಬೆಕ್ಕು, ಬೆಕ್ಕಿನ ಹೆಸರು ಮಿನಿ, ಅಂಗಣದಲ್ಲಿ ಮಲಗಿತ್ತು. ಓರ್ವ ಮಹಿ ಮಹಿಳೆ ಕಾಲಿನಿಂದ ಆ ಬೆಕ್ಕನ್ನು ಸವರುತ್ತಾ ತಲೆಯ ಮೇಲೆ ಕಾಲಿಟ್ಟರು. ಅದು ಬೆಕ್ಕನ್ನು ಸವರ್ತಾ ಇರ್ತಾರೆ ಕಾಲಲ್ಲಿ, ಅದನ್ನು ತಲೆಯ ಮೇಲೆ ಕಾಲಿಡ್ತಾರೆ. ಅದಕ್ಕೆ ಮಾತಾಜಿ ಗಮನಿಸ್ತಾರೆ, ಯಾರು? ಶ್ರೀಮಾತೆ ಶಾರದಾ ಮಾತೆ. ಅದನ್ನು ಗಮನಿಸಿದ ಶ್ರೀಮಾತೆಯವರು ಹೇಳುತ್ತಾರೆ, ಅವಳಿಗೆ ಆ ಥರ ಮಾಡಕೂಡದು, ತಲೆಯಲ್ಲಿ ಗುರುಸ್ಥಾನವಿರುತ್ತದೆ. ಯಾವುದಿರುತ್ತದೆ? ತಲೆಯಲ್ಲಿ ಗುರುಸ್ಥಾನವಾಗಿ ಇರುತ್ತದೆ. ಹಾಗಾಗಿ ಆ ಬೆಕ್ಕಿಗೆ ನಮಸ್ಕರಿಸು ಎಂದು ಅವಳಿಗೆ ಹೇಳ್ತಾರೆ. ಎಲ್ಲ ಪ್ರಾಣಿ ಪಕ್ಷಿಗಳಲ್ಲೂ ನಾನಿದ್ದೇನೆ ಎಂದು. ಹೀಗೆ ಜ್ಞಾನಿಯಾದವರು ಪ್ರಾಣಿಗಳಲ್ಲಿಯೂ ಬ್ರಹ್ಮವನ್ನೇ ಕಾಣುತ್ತಾರೆ.